ಇದು ಕಥೆಯಲ್ಲ, ನೈಜ ಘಟನೆ. ಹೆತ್ತ ಮಗಳ ಮೇಲೆ ಅತ್ಯಾಚಾರ ಮಾಡಿಸಿದ್ಲು ಬಿಜೆಪಿಯ ಮಾಜಿ ನಾಯಕಿ. ನೋವಿನ ಕತೆ ಬಿಚ್ಚಿಟ್ಟ ಸಂತ್ರಸ್ತೆ. ಇದುವೇ ಈ ಹೊತ್ತಿನ ಸ್ಪೆಷಲ್ the target. ನಾನು ಶಂಶೀರ್ ಬುಡೋಳಿ. ತಾಯಿ ಎಂಬುದು ವರ್ಣಿಸಲು ಅಸಾಧ್ಯವಾದ ಪದ. ತಾಯಿ ಅಂದರೆ ಜನ್ಮ ಕೊಡುವವಳು, ತಾಯಿ ಅಂದರೆ ಆಸರೆ, ಹೀಗೆ ಮೌಲ್ಯಯುತವಾದ ಅರ್ಥಗಳನ್ನೇ ನಾವು ನೀಡಬಹುದು. ಹೀಗೆ ನಾವು ಯಾವುದೇ ಒಂದು ಅರ್ಥಗಳನ್ನು ನೀಡಿದರೂ ಈ ಪದಕ್ಕೆ ವರ್ಣನೆ ಅಗತ್ಯವೇ ಇಲ್ಲ. ಹೀಗಾಗಿ ಈ ಪದವನ್ನು ವರ್ಣಿಸಲು ಅಸಾಧ್ಯ ಅಂತ ಹೇಳ್ಬೋದು. ಆದರೆ ದುರಂತ ನೋಡಿ, ನಾವು ಇವತ್ತು ಹೇಳುವಂತಹ ಈ ಸ್ಟೋರಿಯ ನಾಯಕಿ ಬಿಜೆಪಿಯ ಮಾಜಿ ನಾಯಕಿ. ಈ ಮಾಜಿ ನಾಯಕಿ ತಾಯಿ ಎಂಬ ಪದಕ್ಕೆ ಅಪಚಾರ ಎಸಗಿದ್ದಾಳೆ. ಇದು ಖಂಡಿಸಲೇಬೇಕಾದ ಕೃತ್ಯ. ಈ ಕೃತ್ಯಕ್ಕೆ ಕಠಿಣ ಶಿಕ್ಷೆ ಅಗತ್ಯ. ನಮ್ಮ ದೇಶದಲ್ಲಿ ಇಂತಹ ಒಂದು ಕರಾಳ ಘಟನೆ ಆಗುತ್ತೆ ಅಥವಾ ಆಗಿದೆ ಎಂಬುದನ್ನು ಯಾರೂ ನಂಬೋಕೆ ಸಾಧ್ಯನೇ ಇಲ್ಲ. ಅಂತಹ ನೀಚ ಕೃತ್ಯವಿದು. ಇದನ್ನ ಎಲ್ಲರೂ ಖಂಡಿಸಲೇಬೇಕು. ಹೌದು, ಕೆಟ್ಟ ತಾಯಿ ಇರುವುದೇ ಇಲ್ಲ ಎಂಬಂತಹ ಮಾತಿಗೆ ಅಪಚಾರ ಎಂಬಂತೆ ಉತ್ತರಾಖಂಡದ ಹರಿದ್ವಾರ ಎಂಬಲ್ಲಿ ಬಿಜೆಪಿಯ ಮಾಜಿ ನಾಯಕಿ ತನ್ನ ಬಾಯ್ ಫ್ರೆಂಡ್ ಹಾಗೂ ಆತನ ಸ್ನೇಹಿತನಿಂದಲೇ ಸ್ವಂತ ಮಗಳ ಮೇಲೆ, ಅಂದರೆ ತಾನು ಹೆತ್ತಂತಹ ಮಗಳ ಮೇಲೆ ಅತ್ಯಾಚಾರ ಮಾಡಿಸಿದ್ದಾಳೆ. ಇದು ಶಾಕಿಂಗ್ ಮಾತ್ರವಲ್ಲ, ತಲೆ ತಗ್ಗಿಸುವಂತಹ ಕೃತ್ಯವಿದು. ಈ ಕೃತ್ಯದ ಆಳವನ್ನ ನೋಡಿದರೆ ಸದಾ ಸಂಸ್ಕಾರ ದೇಶಭಕ್ತಿಯ ಕುರಿತು ಮಾತನಾಡುವಂತಹ bjp ಪಕ್ಷದಲ್ಲಿ ಇಂತಹ ದುರಂತ ನಾಯಕಿ ಇದ್ರು ಅನ್ನೋದೇ ದೊಡ್ಡ ದುರಂತ. ಅಷ್ಟಕ್ಕೂ ಆ ಖಳನಾಯಕಿ ಯಾರು ಗೊತ್ತಾ? ಆಕೆ ಹರಿದ್ವಾರದ bjp ಮಹಿಳಾ ಮೋರ್ಚಾದ ಮಾಜಿ ಅಧ್ಯಕ್ಷೆ ಅನಾಮಿಕಾ ಶರ್ಮಾ. ಅಂದಹಾಗೆ ಅನಾಮಿಕಾ ಶರ್ಮಾಗೆ ಹದಿಮೂರು ವರ್ಷದ ಪುತ್ರಿ ಇದ್ದಾಳೆ. ಇನ್ನು ಜಗತ್ತು ಏನೆಂದು ಅರಿತಾ ಇರೋ ಬಾಲಕಿ, ಇನ್ನು ಪ್ರೌಢಾವಸ್ಥೆಗೆ ತಲುಪಿಲ್ಲ. ಸಾರ್ವಜನಿಕವಾಗಿ ಗುರುತಿಸಿಕೊಳ್ಳುವಂತಹ ಹಾಗೂ ಒಂದು ರಾಷ್ಟ್ರೀಯ ಪಕ್ಷ ಆಗಿರುವ bjp ಪಕ್ಷದ ಈ ಮಾಜಿ ನಾಯಕಿ ತನ್ನ ಮಗಳನ್ನ ದೇಶಕ್ಕೆ ಮಾದರಿಯಾಗಿ ಬೆಳೆಸುವಂತಹ ಎಲ್ಲ ಅವಕಾಶ ಆಕೆಯ ಎದುರು ಇತ್ತು. ಆಕೆಯನ್ನ ಯುವ ಜಗತ್ತಿಗೆ ಮಾದರಿಯಾಗಿ ಅರ್ಥಾತ್ ರೋಲ್ ಮಾಡೆಲ್ ಆಗಿ ಬೆಳೆಸುವಂತಹ ಅವಕಾಶ ಸುಲಭವಾಗಿತ್ತು. ಆದರೆ ಈ ನಾಯಕಿ ಮಾಡಿದ್ದು ಬರೀ ಥರ್ಡ್ ಕ್ಲಾಸ್ ಕೆಲಸ. ಅದು ತಾನೇ ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿ ಹೊತ್ತು ಹೆತ್ತ ಮಗಳ ಪಾಲಿಗೆ ವಿಲನ್ ಆದಂತಹ ಈ bjpಯ ಮಾಜಿ ನಾಯಕಿಗೆ ಯಾವ ಶಿಕ್ಷೆ ಕೊಟ್ಟರೂ ಕಮ್ಮಿನೇ. ಅಷ್ಟಕ್ಕೂ ಇಂತಹ ಕೃತ್ಯವನ್ನ bjp ಪಕ್ಷವಲ್ಲ, ಮತ್ಯಾವುದೇ ಪಕ್ಷದವರು ಅಥವಾ ಇತರರು ಮಾಡ್ತಿದ್ರೂ ಅದು ತಪ್ಪೇ ತಪ್ಪು, ಖಂಡನೀಯ. ಇಂತಹ ಕ್ರೂರಿಗಳಿಗೆ ಕಾನೂನು ಕಠಿಣ ಶಿಕ್ಷೆಯನ್ನ ನೀಡಲೇಬೇಕು. ಅಷ್ಟಕ್ಕೂ ಈ ಕೃತ್ಯದ ಹಿಂದಿನ ಭಯಾನಕತೆಯನ್ನ ನೋಡಿದ್ರೆ ನೀವು ಬೆಚ್ಚಿ ಬೀಳ್ತೀರಾ. ಅದರ ಭಯಾನಕ ಕಹಾನಿಯನ್ನ ಬನ್ನಿ ನೋಡ್ತಾ ಹೋಗೋಣ. ಅನಾಮಿಕಾ ಶರ್ಮಾ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ bjp ಪಕ್ಷದ ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾಗಿದ್ದರು. ನಂತರ ಪಕ್ಷದ ಸದಸ್ಯೆಯಾಗಿ ಅನಾಮಿಕಾ ಶರ್ಮಾ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ bjp ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾಗಿದ್ದರು. ನಂತರ ಪಕ್ಷದ ಸದಸ್ಯೆಯಾಗಿ ಕಂಟಿನ್ಯೂ ಆಗಿದ್ರು. ಈ ಮಧ್ಯೆ ಯಾವುದೋ ಒಂದು ಕಾರಣಕ್ಕೆ ಈಕೆ ತನ್ನ ಗಂಡನಿಂದ ಬೇರ್ಪಟ್ಟಿದ್ಲು. ಆದರೆ ಮಗಳು ಅಪ್ಪನೊಂದಿಗೆ ಉಳಿದುಕೊಂಡಿದ್ಲು. ಅಪರೂಪಕ್ಕೆ ತಾಯಿ ಬಳಿ ಬರ್ತಾ ಇದ್ಲು. ಇದೇ ವೇಳೆ ಈ ಅನಾಮಿಕಾ ಮತ್ತೊಂದು ಎಡವಟ್ಟು ಮಾಡಿಕೊಂಡೇ ಬಿಟ್ಲು. ಅದೇನಪ್ಪಾ ಅಂದ್ರೆ, ಸುಮಿತ್ ಎಂಬಾತನನ್ನ ಲವ್ ಮಾಡಿ ಆತನ ಹೋಟೆಲ್ನಲ್ಲಿಯೇ ಉಳಿದುಕೊಂಡಿದ್ಲು. ಗಂಡನ ಮೇಲಿನ ದ್ವೇಷವೋ ಅಥವಾ ಇನ್ಯಾವುದೋ ದ್ವೇಷ ಗೊತ್ತಿಲ್ಲ, ಅನಾಮಿಕಾ ಶರ್ಮಾ ಜನವರಿಯಿಂದ ಮಾರ್ಚ್ ವೇಳೆ ಹರಿದ್ವಾರ, ಬೃಂದಾವನ ಮತ್ತು ಆಗ್ರಾದಲ್ಲಿ ಹಲವು ಬಾರಿ ಮಗಳ ಮೇಲೆ ಸುಮಿತ್ ಹಾಗೂ ಆತನ ಸ್ನೇಹಿತ ಶುಭಂ ಎಂಬಾತನಿಂದ ಅತ್ಯಾಚಾರ ಮಾಡಿಸಿದ್ದಾಳೆ. ಅದಕ್ಕೆ ಪ್ರೇರೇಪಣೆ ಸಹಾಯ ಮಾಡಿದ್ದಾಳೆ. ಜೊತೆಗೆ ಇದನ್ನ ತಂದೆಗೆ ಹೇಳದಂತೆ ಬೆದರಿಕೆ ಕೂಡ ಹಾಕಿದ್ಲು. ಕೊನೆಗೂ ಈ ಘಟನೆ ಬಗ್ಗೆ ಅಪ್ರಾಪ್ತೆ ತನ್ನ ತಂದೆಗೆ ಮಾಹಿತಿ ನೀಡ್ತಾಳೆ. ಈ ವಿಚಾರವನ್ನ ಅಪ್ಪನೆದುರು ಹೇಳ್ತಾಳೆ. ಪರಿಣಾಮ ಆಕೆಯ ತಂದೆ ನೀಡಿದ ದೂರಿನ ಮೇರೆಗೆ ಪೊಲೀಸರು ಅನಾಮಿಕಾ ಶರ್ಮಾ, ಆಕೆಯ ಬಾಯ್ ಫ್ರೆಂಡ್ ಸುಮಿತ್ ಪತ್ವಾಲ್ ಮತ್ತು ಆತನ ಸ್ನೇಹಿತ ಶುಭಂ ಎಂಬಾತನನ್ನ ಅರೆಸ್ಟ್ ಮಾಡಿದ್ದಾರೆ. ಫೋಕ್ಸೋ ಕಾಯ್ದೆ ಸೇರಿ ವಿವಿಧ ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಈಕೆ ಎಷ್ಟು ಕ್ರೂರಿ ಅಂದ್ರೆ, ಈ ಅನಾಮಿಕಾ ತನ್ನ ಪ್ರಿಯಕರ ಮತ್ತು ಆತನ ಸಹಚರನ ಜೊತೆ ಸೇರಿ ತನ್ನ ಹದಿಮೂರು ವರ್ಷದ ಮಗಳನ್ನ ಸಾಮೂಹಿಕವಾಗಿ ಅತ್ಯಾಚಾರ ಮಾಡೋಕ್ಕೆ ಹೇಳಿದ್ಲು ಎಂಬ ಆತಂಕಕಾರಿ ವಿಷಯ ಈ ತನಿಖೆ ವೇಳೆ ಬಯಲಿಗೆ ಬರುತ್ತೆ. ಅದರಲ್ಲೂ ತಾಯಿಯಾಗಿದ್ದ ಅನಾಮಿಕಾ ತನ್ನ ಮಗಳಿಗೆ ಮದ್ಯ ಕುಡಿಸಿ ಇಬ್ಬರು ಪುರುಷರಿಗೆ ಅತ್ಯಾಚಾರ ಎಸಗಲು ಬಿಡ್ತಾ ಇದ್ಲಂತೆ. ಪೊಲೀಸ್ ಠಾಣೆಯ ಠಾಣಾಧಿಕಾರಿ ಪ್ರಕಾರ ಮೊದಲ ಅತ್ಯಾಚಾರ ಘಟನೆ ಕಳೆದ ಜನವರಿಯಲ್ಲಿ ನಡೆದಿತ್ತು. ಈ ವೇಳೆ ಕಾರಿನ ಒಳಗಡೆ ಬಾಲಕಿಯ ಮೇಲೆ ಹಲ್ಲೆಯನ್ನು ಕೂಡ ನಡೆಸಲಾಗಿತ್ತು. ಅದು ಆಕೆಯ ತಾಯಿಯ ಸಮ್ಮುಖದಲ್ಲೇ ಈ ಘಟನೆ ನಡೆದಿತ್ತು. ಬಾಲಕಿಯನ್ನ ಸುಮಾರು ಎಂಟು ಬಾರಿ ಅತ್ಯಾಚಾರ ಮಾಡಲಾಗಿದೆ ಎಂದ ಎನ್ನಲಾಗಿದೆ. ಎಲ್ಲವೂ ಆಕೆಯ ತಾಯಿಯ ಸಮ್ಮುಖದಲ್ಲಿಯೇ ನಡೆದಿದೆ ಎಂದು ಪೊಲೀಸ್ ಅಧಿಕಾರಿ ಹೇಳಿರುವುದಾಗಿ ವರದಿ ಕೂಡ ಮಾಧ್ಯಮಗಳಲ್ಲಿ ಆಗಿರುವಂಥದ್ದು.
थाना रानीपुर में एक मामला हमारे संज्ञान में आया था, जिसमें एक नाबालिग बच्ची द्वारा अपने मां के ऊपर आरोप लगाए गए थे। पुलिस ने तत्काल मामले को संज्ञान में लिया। इसमें अभियोग पंजीकृत करके पीड़िता का एक सौ चौंसठ के बयान और उसका मेडिकल कराया गया। मेडिकल में कही गई बातों की पुष्टि हुई है। प्रथम दृष्टया मामले को सही मानते हुए पुलिस के द्वारा आरोपियों की अरेस्टिंग की गई है, उन्हें न्यायिक अभिरक्षा में भेजा गया है और इसमें जो भी व्यक्ति सम्मिलित है, अगर वो उसकी गलती है, उसने इस तरीके का गलत काम किया है, उसके खिलाफ पुलिस सख्ती से कार्रवाई।
ಇನ್ನು ಆರೋಪಿಗಳು ಆಗ್ರಾ ಮತ್ತು ವೃಂದಾವನಕ್ಕೆ ಪ್ರವಾಸ ಹೋದಾಗಲೂ ಬಾಲಕಿಯ ಮೇಲೆ ಅತ್ಯಾಚಾರ ಮುಂದುವರೆದಿತ್ತು. ಅಲ್ಲದೆ ಈ ಕುರಿತು ಪೊಲೀಸರು ಕೂಡ ಮಾಹಿತಿಯನ್ನ ಮಾಧ್ಯಮಗಳಿಗೆ ನೀಡಿದ್ದಾರೆ. ಹರಿದ್ವಾರದಲ್ಲಿರುವಂತಹ ಹೋಟೆಲ್ನಲ್ಲಿಯೂ ಬಾಲಕಿಯ ಮೇಲೆ ಹಲ್ಲೆ ನಡೆಸಲಾಗಿತ್ತು. ಈ ಹೋಟೆಲ್ ಆಕೆಯ ತಾಯಿ ಮತ್ತು ಆಕೆಯ ಪ್ರಿಯಕರನ ಹೆಸರಿನಲ್ಲಿ ಲೀಸಿಗೆ ಪಡೆಯಲಾಗಿತ್ತು. ಇನ್ನು ಸಂತ್ರಸ್ತೆ ಮತ್ತು ಆಕೆಯ ತಂದೆ ನೀಡಿದ ದೂರಿನ ಆಧಾರದ ಮೇಲೆ ರಾಣಿಪುರ ಪೊಲೀಸ್ ಠಾಣೆಯಲ್ಲಿ ಫೋಕ್ಸೋ ಕಾಯ್ದೆಯ section seventy bar two, three five one bar three, three bar five B N S and section three bar A, four bar two, five bar one, six, sixteen bar seven ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ ಎಂದು ಎಸ್ ಪಿ ಪ್ರಮೇಂದ್ರ ಸಿಂಗ್ ದೋಬಾಲ್ ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮಗಳಿಗೆ ಈ ಕುರಿತು ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. ವೈದ್ಯಕೀಯ ವರದಿ ಲೈಂಗಿಕ ದೌರ್ಜನ್ಯವನ್ನು ಕೂಡ ದೃಢಪಡಿಸಿದೆ. ಈಗಾಗಲೇ ಆರೋಪಿಗಳನ್ನು ಬಂಧಿಸಿ ಕೋರ್ಟಿಗೆ ಹಾಜರುಪಡಿಸಲಾಗಿದೆ. ಕೋರ್ಟ್ ಆರೋಪಿಗಳಿಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರುವಂಥದ್ದು. ಇನ್ನು ತಲೆಮರೆಸಿಕೊಂಡಿರುವಂತಹ ಓರ್ವ ಆರೋಪಿಗಾಗಿ ಪೊಲೀಸರು ಶೋಧವನ್ನು ಕೂಡ ನಡೆಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಕೃತ್ಯ ಬೆಳಕಿಗೆ ಬರ್ತಾ ಇದ್ದಂತೆ ಎಲ್ಲರೂ ಬೆಚ್ಚಿ ಬಿದ್ದಿದ್ದಾರೆ. ಇಂತಹ ತಾಯಿ ಇದ್ದಾರಾ ಎನ್ನುವುದು ಎಲ್ಲರ ಆತಂಕಕಾರಿ ಪ್ರಶ್ನೆ. ತಾಯಿಯ ಸ್ಥಾನದಲ್ಲಿದ್ದ ಈ ನಾಯಕಿ ಇಂತಹ ಕೃತ್ಯವನ್ನು ಎಸಗಿರುವುದು ಅಕ್ಷಮ್ಯ ಅಪರಾಧ. ಇದುವೇ ಈ ಹೊತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.